ಆಮೆ ಮತ್ತು ಮೊಲದ ಕತೆ. ಶಾಂತಿಯುತ ಕಾಡಿನಲ್ಲಿ ರೊಕೊ ಎಂಬ ಹೆಸರಿನ ವೇಗದ ಮೊಲ ವಾಸಿಸುತ್ತಿತ್ತು. ಅವನು ತನ್ನ ವೇಗದ ಬಗ್ಗೆ ಹೆಮ್ಮೆಪಡುತ್ತಿದ್ದನು. ಅವನು ಯಾವಾಗಲೂ ನಿಧಾನಗತಿಯ ಪ್ರಾಣಿಗಳನ್ನು ಕೀಟಲೆ ಮಾಡುತ್ತಿದ್ದನು, ವಿಶೇಷವಾಗಿ ಆಮೆಯನ್ನು ಸುತ್ತಲಿನ ಅತ್ಯಂತ ನಿಧಾನವಾದ ಪ್ರಾಣಿ ಎಂದು ಕೀಟಲೆ ಮಾಡುತ್ತಿದ್ದನು. ಒಂದು ದಿನ ರೊಕೊನ ಬಡಾಯಿಯಿಂದ ಬೇಸತ್ತ ಟೋಬಿ ಅವನನ್ನು ಓಟಕ್ಕೆ ಸವಾಲು ಹಾಕಿದನು. ಕಾಡಿನಲ್ಲಿರುವ ಇತರ ಪ್ರಾಣಿಗಳು ಈ ಅಸಾಮಾನ್ಯ ಸ್ಪರ್ಧೆಯನ್ನು ವೀಕ್ಷಿಸಲು ಒಟ್ಟುಗೂಡಿದವು. ಅವನ ವೇಗದಲ್ಲಿ ವಿಶ್ವಾಸ ಹೊಂದಿದ್ದ ರೊಕೊ ಓಟದ ಪ್ರಾರಂಭವಾದ ತಕ್ಷಣವೇ ಓಡಲು ಪ್ರಾರಂಭಿಸಿತು, ಟೋಬಿಯನ್ನು ಬಹಳ ಹಿಂದೆ ಬಿಟ್ಟನು. ಓಟದ ಅರ್ಧದಾರಿಯಲ್ಲೇ ರೊಕೊ ತನ್ನ ಗೆಲುವಿನ ಬಗ್ಗೆ ತುಂಬಾ ಖಚಿತವಾಗಿದ್ದನು. ಅವನು ಮರದ ನೆರಳಿನ ಕೆಳಗೆ ಚಿಕ್ಕ ನಿದ್ರೆ ತೆಗೆದುಕೊಳ್ಳಲು ನಿರ್ಧರಿಸಿದನು. ಏತನ್ಮಧ್ಯೆ ಟೋಬಿ ನಿಲ್ಲದೆ ಒಂದೊಂದಾಗಿ ಹೆಜ್ಜೆ ಇಡುತ್ತಾ ನಿಧಾನವಾಗಿ ಚಲಿಸುತ್ತಿದ್ದನು. ರೊಕೊ ಮರದ ಕೆಳಗೆ ಮಲಗಿದ್ದಾಗ ಟೋಬಿ ಅವನನ್ನು ಹಾದು ಹೋದನು ಮತ್ತು ಅಂತಿಮ ಗೆರೆಯ ಹತ್ತಿರ ಹೋಗುವುದನ್ನು ಮುಂದುವರಿಸಿದನು. ರೊಕೊಗೆ ಇದ್ದಕ್ಕಿದ್ದಂತೆ ಎಚ್ಚರವಾದಾಗ ಸೂರ್ಯ ಆಗಲೇ ಅಸ್ತಮಿಸುತ್ತಿದ್ದ. ಟೋಬಿ ಬಹುತೇಕ ಅಂತಿಮ ಗೆರೆಯಲ್ಲಿದ್ದನು. ಆಮೆಯನ್ನು ಅಂತಿಮ ಗೆರೆಯ ಸಮೀಪದಲ್ಲಿ ನೋಡಿದ ರೊಕೊವು ಸಾಧ್ಯವಾದಷ್ಟು ವೇಗವಾಗಿ ಅದರ ಕಡೆಗೆ ಧಾವಿಸಿತು. ಟೋಬಿ ಮೊದಲು ಅಂತಿಮ ಗೆರೆಯನ್ನು ದಾಟಿತು, ಆ ಮೂಲಕ ಸ್ಪರ್ಧೆಯನ್ನು ಗೆದ್ದಿತು. ನಿಧಾನವಾಗಿ ಮತ್ತು ಸ್ಥಿರವಾಗಿ ಓಟವನ್ನು ಗೆಲ್ಲುತ್ತಾನೆ ಎಂದು ಎಲ್ಲರಿಗೂ ಕಲಿಸಿದ ಟೋಬಿಗಾಗಿ ಅರಣ್ಯ ಪ್ರಾಣಿಗಳು ಹುರಿದುಂಬಿಸಿದವು. ರೊಕೊ ಅತಿಯಾದ ಆತ್ಮವಿಶ್ವಾಸದ ಅಪಾಯಗಳು ಮತ್ತು ಪರಿಶ್ರಮದ ಪ್ರಾಮುಖ್ಯತೆಯ ಬಗ್ಗೆ ಅಮೂಲ್ಯವಾದ ಪಾಠವನ್ನು ಕಲಿತರು.
Thanks for watching. Please like, share and subscribe for more such videos.